ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ SSC ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. SSC ಅಂದರೆ ಸಿಬ್ಬಂದಿ ಆಯ್ಕೆ ಆಯೋಗ. ಸಿಬ್ಬಂದಿಗಳನ್ನು ಆಯ್ಕೆ ಮಾಡೋಕ್ಕೆ ಇರುವಂಥ ಒಂದು ಆರ್ಗನೈಸೇಷನ್, ಅಂದರೆ ಎಂಪ್ಲಾಯಿನ ಆಯ್ಕೆ ಮಾಡೋಕ್ಕೆ ಇರುವಂಥ ಒಂದು ಆರ್ಗನೈಸೇಷನ್. ಅಂದರೆ ವಿವಿಧ ರೀತಿಯ ಪರೀಕ್ಷೆಯನ್ನು ಬರೆದು ಬಿಟ್ಟು ಪರೀಕ್ಷೆ ಪಾಸ್ ಆದರೆ ಆಯ್ಕೆ ಮಾಡುವಂಥ ಆರ್ಗನೈಸೇಷನ್ ಇದು. ಇದು ಏನಂದರೆ ಇದು ಭಾರತದ ಸರ್ಕಾರದ ವಿವಿಧ ಇಲಾಖೆಗಳು ಮತ್ತು ಸಚಿವಾಲಯಗಳಲ್ಲಿ ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿಗೆ ನೇಮಕಾತಿ ನಡೆಸ್ತದೆ. ನೆಕ್ಸ್ಟು ಇದರಲ್ಲಿ ನಾವು ವಿಡಿಯೋದಲ್ಲಿ ಮೇಜರಾಗಿ ನೋಡ್ತಾ ಹೋಗೋದಂದರೆ major SSC post, age limit, eligibility, work, salary ಹಾಗೆ ಸಿಲೆಬಸ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ SSC CGL ಅಂದರೆ ಕಂಬೈನ್ಡ್ ಗ್ರ್ಯಾಜುಯೇಟ್ ಲೆವೆಲ್ಲು, ಅಂದರೆ ಈಗ ಡಿಗ್ರಿ ಕಂಪ್ಲೀಟ್ ಆಗಿರ್ತಾರಲ್ಲ, ಸೊ ಅವರಿಗೋಸ್ಕರ ಇದಿರುತ್ತೆ. ಪೋಸ್ಟ್ ಎಕ್ಸಾಂಪಲು ಏನಂದರೆ ಇದು ಯಾವ್ಯಾವ ಪೋಸ್ಟು ಇದರ ಅಂಡರಲ್ಲಿ ಬರುತ್ತೆ ಅಂತ, income tax inspector, assistant section, ಇವೆಲ್ಲ ಆಫೀಸರ್, ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರು, ಇವೆಲ್ಲ ಪೋಸ್ಟ್ ಬರುತ್ತೆ. ಏಜ್ ಲಿಮಿಟ್ ಏನಂದರೆ 18 ಟು 18ರಿಂದ 32ರವರೆಗೆ ಇರುತ್ತೆ. ಎಲಿಜಿಬಿಲಿಟಿ ಗ್ರ್ಯಾಜುಯೇಷನ್ ಎನಿ ಸ್ಟ್ರೀಮ್, ಅಂದರೆ BCom ಆಗಿರ್ಬೋದು, BA ಆಗಿರ್ಬೋದು, ಎಲ್ಲ ಸ್ಟ್ರೀಮದು ಆಗುತ್ತೆ. ವರ್ಕು ಏನಂದರೆ ಅಡ್ಮಿನಿಸ್ಟ್ರೇಟಿವ್ ಟಾಸ್ಕು ಮತ್ತು ಅಡಲ್ಟ್ಸು, ಫೀಲ್ಡ್ ಇನ್ಸ್ಪೆಕ್ಷನು, ಈ ಥರ ಟಾಸ್ಕ್ ಇರುತ್ತೆ. ಅಡಲ್ಟ್ಸ್ ಅಂದರೆ ಹಣಕಾಸಿನ ವ್ಯವಹಾರ, ಇನ್ಸ್ಪೆಕ್ಷನ್ ಅಂದರೆ ಪರಿಶೀಲನೆ ಮಾಡೋದು, ಆ ಥರ. ನೆಕ್ಸ್ಟು ಸ್ಯಾಲ್ರಿ ಬಂದು 44,000ಇಂದ 1,42,000ವರೆಗೆ ಇರುತ್ತೆ. ಪೇ ಲೆವೆಲ್ಲು 7ವರೆಗೆ ಇರುತ್ತೆ. ನೆಕ್ಸ್ಟು ಬಂದುಬಿಟ್ಟು SSC CHSL, ಇದೊಂದು ಮೇಯ್ನ್ ಅಂತ ಹೇಳ್ಬೋದು. ಕಂಬೈನ್ಡ್ ಹೈಯರ್ ಸೆಕೆಂಡರಿ ಲೆವೆಲ್ ಅಂತ. ಇದರಲ್ಲಿ ಪೋಸ್ಟ್ ಯಾವ್ದಾವ್ದು ಬರುತ್ತೆ ಅಂದರೆ LDC ಅಂದರೆ ಲೋವರ್ ಡಿವಿಷನ್ ಕ್ಲರ್ಕ್. ನೆಕ್ಸ್ಟ್ ಬರೋದು DEO, data entry operator, ಎರಡೇನ ಬರುತ್ತೆ. ಏಜ್ ಲಿಮಿಟ್ ಏನಂದರೆ 18ರಿಂದ 27ರವರೆಗೆ. Eligibility 12th pass, second PU pass ಆಗಿದ್ದರೆ ಇದಕ್ಕೆ ಅಪ್ಲೈ ಮಾಡ್ಬೋದು ನೀವು. ವರ್ಕು ಡಾಟಾ ಎಂಟ್ರಿ ಆಗಿರ್ಬೋದು, ಫೈಲ್ನ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಅಂದರೆ ಫೈಲ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ಬೋದು, ಆ ಥರದ್ದಾಗಿರ್ಬೋದು, ಟೈಪಿಂಗ್ ಆಗಿರ್ಬೋದು, ಡಾಕ್ಯುಮೆಂಟೇಷನ್ ಆಗಿರ್ಬೋದು. ಸ್ಯಾಲ್ರಿ ಬಂದುಬಿಟ್ಟು 25,000 ಇಂದ 81,000ವರೆಗೂ ಸ್ಯಾಲ್ರಿ ಇದೆ. ನೆಕ್ಸ್ಟ್ ಬಂದು SSC MTS ಅಂದರೆ multi tasking staff, multi tasking ಮಾಡ್ತಾ ಇರ್ತಲ್ಲ ಆ ಸ್ಟಾಫು. ಇದಕ್ಕೆ ನೀವು ಅಪ್ಲೈ ಮಾಡೋಕ್ಕೆ ಏನೇನು ಕ್ವಾಲಿಫಿಕೇಷನ್ ಇರಬೇಕಂದ್ರೆ. ಇದರಲ್ಲಿ ಪೋಸ್ಟ್ ಬಂದುಬಿಟ್ಟು cleaner, watchman, junior guest operator. Age limit ಬಂದುಬಿಟ್ಟು 18ರಿಂದ 25. ಎಲಿಜಿಬಿಲಿಟಿ ಬಂದುಬಿಟ್ಟು 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು, 10th pass ಆಗಿದ್ರೆ ಸಾಕು, SLC. Work ಬಂದುಬಿಟ್ಟು non clerical work like cleaning ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಫೋಟೋ ಕಾಪಿ ಎಕ್ಸೆಟ್ರಾ ಈ ಥರದ್ದು. ಸ್ಯಾಲ್ರಿ ಬಂದುಬಿಟ್ಟು ಸ್ವಲ್ಪ ಕಡಿಮೆ ಇರುತ್ತೆ, 18ರಿಂದ 56ರವರೆಗೆ ಇರುತ್ತೆ. ನೆಕ್ಸ್ಟು SSC GD ಅಂದರೆ ಜನರಲ್ ಡ್ಯೂಟಿ ಕಾನ್ಸ್ಟೇಬಲ್. ಇದರಲ್ಲಿ ಕಾನ್ಸ್ಟೇಬಲ್ ಆಫ್ BSF, CISF. ಇದ್ರ ಬಗ್ಗೆ ನೆಕ್ಸ್ಟ್ ಬೇಕಾದರೂ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ ಎಲ್ಲದ್ರ ಬಗ್ಗೆನೂ. ಸೊ ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 23. ಎಲಿಜಿಬಿಲಿಟಿ 10th pass ಆಗಿರಬೇಕು. Work security and law border entrance areas, internal ಏರಿಯಾಸಲ್ಲಿ security ಆಗಿ ಲಾ ಎನ್ಫೋರ್ಸ್ಮೆಂಟು ಆಗಿರೋದು. ನೆಕ್ಸ್ಟು ಸ್ಯಾಲ್ರಿ ಬಂದುಬಿಟ್ಟು 21,000ದಿಂದ 69,000ದವರೆಗೆ ಸ್ಯಾಲ್ರಿ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು SSC JE ಅಂದರೆ ಜೂನಿಯರ್ ಇಂಜಿನಿಯರ್, ಅಂದರೆ ಕಂಪ್ಯೂಟರ್ ಸೈನ್ಸ್ ಆ ಥರ ಇರುತ್ತಲ್ಲ, ಆ ಥರದ್ದು. ಪೋಸ್ಟ್ ಏನೇನು ಇರುತ್ತೆ ಅಂದರೆ JE in civil, mechanical, electronical department. Age limit 30ಯಿಂದ 32,000, 32 ಇಯರ್ಸ್ವರೆಗೆ ಇರುತ್ತೆ. ಎಲಿಜಿಬಿಲಿಟಿ ಬಂದುಬಿಟ್ಟು ಡಿಪ್ಲೊಮಾ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಎನಿ ಇವರು ಅಪ್ಲೈ ಮಾಡ್ಬೋದು. ಅಂದರೆ ಸ್ವಲ್ಪ ಇಂಜಿನಿಯರು, ಡಿಪ್ಲೊಮಾ, ಡಿಗ್ರಿ ಅವ್ರು ಅಪ್ಲೈ ಮಾಡ್ಬೋದು. ವರ್ಕ್ ಬಂದುಬಿಟ್ಟು supervision of project, inspection, maintenance ಇರುತ್ತೆ. ಸ್ಯಾಲ್ರಿ ಬಂದುಬಿಟ್ಟು 35,000ದಿಂದ 1,12,000 ತನಕನೂ ಇರುತ್ತೆ. SSC CPO ಅಂದರೆ ಸೆಂಟ್ರಲ್ ಪೊಲೀಸ್ ಆರ್ಗನೈಸೇಷನ್ ಅಂತ. ಇದು ಪೋಸ್ಟ್ ಬಂದುಬಿಟ್ಟು ಸಬ್ ಇನ್ಸ್ಪೆಕ್ಟರು, ಹೀಗೆ ತುಂಬ ಇರುತ್ತೆ. ಏಜ್ ಲಿಮಿಟ್ ಬಂದುಬಿಟ್ಟು 20ರಿಂದ 25. ಎಲಿಜಿಬಿಲಿಟಿ ಗ್ರ್ಯಾಜುಯೇಷನ್, ಫಸ್ಟು ಗ್ರ್ಯಾಜುಯೇಷನ್ ಆಗಿರಬೇಕು, ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಪ್ಲಸ್ ಫಿಸಿಕಲ್ ಫಿಟ್ನೆಸ್ಸು, ಫಿಸಿಕಲಾಗಿ ಸ್ಟ್ರಾಂಗ್ ಆಗಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು work policing, investigation, border security, law enforcement, ಇಷ್ಟೇನು ವರ್ಕ್ ಇರುತ್ತೆ ಇದರಲ್ಲಿ. ಸ್ಯಾಲ್ರಿ ಬಂದುಬಿಟ್ಟು 35,000ದಿಂದ 1,12,000ದವರೆಗೂ ಇರುತ್ತೆ. ನೆಕ್ಸ್ಟು Syllabus ನೋಡೋಣ. Combined syllabus all in one ಅಂದರೆ SSC ಎಕ್ಸಾಮಿಗೆ ಈಗ ನಾನು ಎಲ್ಲ ಹೇಳಿದ್ನಲ್ಲ, ಸೊ ಎಲ್ಲದಕ್ಕೂ ಆಲ್ಮೋಸ್ಟ್ ಒಂದೇ Syllabus ಇರುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ. ನೆಕ್ಸ್ಟು ವೀಡಿಯೋ ಮಾಡ್ತೀನಲ್ಲ, ಸೊ ಈ ವಿಡಿಯೋ ನೋಡಾದ್ಮೇಲೆ ನೆಕ್ಸ್ಟ್ ವೀಡಿಯೋ ನಾನು ಮಾಡ್ತೀನಲ್ಲ, ಸೊ ಆ ವಿಡಿಯೋದಲ್ಲಿ ಸಪ್ರೇಟಾಗಿ CHSLದು ಏನೇನು ಸಿಲೆಬಸ್ಸು, ಹೇಗೆ ಪ್ರಿಪೇರ್ ಆಗಬೇಕು, ಹೇಗೆ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಬೇಕು, ಎಲ್ಲ ವಿಡಿಯೋ ಮಾಡ್ತೀನಿ. ಈಗ Syllabus ನೋಡೋದಾದರೆ SSC ಎಕ್ಸಾಮಿಗೆ ಜನರಲ್ ಇಂಟೆಲಿಜೆನ್ಸು, ರೀಸನಿಂಗ್ ಅಂದರೆ ಜನರಲ್ ಆಗಿ ಇಂಟೆಲಿಜೆನ್ಸ್ ಅಂದರೆ ಇಂಟೆಲಿಜೆನ್ಸು. ನೆಕ್ಸ್ಟು ಜನರಲ್ ಅವೇರ್ನೆಸ್ಸು ಅಂದರೆ ಅವೇರ್ನೆಸ್ಸು ಹಿಸ್ಟ್ರಿ ಆಗಿರ್ಬೋದು, ಗ್ಲೋಬಲಿಂಗ್ ಹಿಸ್ಟ್ರಿ ಆ ಥರದ್ದೆಲ್ಲ ಇರುತ್ತಲ್ಲ, ಸೊ ಆ ಥರದ್ದು. ನೆಕ್ಸ್ಟ್ ಬಂದುಬಿಟ್ಟು ಮ್ಯಾಥಮೆಟಿಕ್ಸು, ಮ್ಯಾಥ್ಸು, ಆಲ್ಜಿಬ್ರಾ ಆಗಿರ್ಬೋದು, ಮ್ಯಾಟ್ರಿಕ್ಸ್ ಆಗಿರ್ಬೋದು. ನೆಕ್ಸ್ಟು ಬೇಸಿಕ್ ಮ್ಯಾಥಮೆಟಿಕ್ಸು, ಗ್ರಾಫು ಇವೆಲ್ಲ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂದರೆ ಇಂಗ್ಲೀಷಲ್ಲಿ grammar, maybe non verbal form, verbal form, communication, next antonyms, opposite ಎಲ್ಲ ಇರುತ್ತೆ. ಗ್ರಾಮರಲ್ಲಿ ಏನೇನಿರುತ್ತೋ ಎಲ್ಲ ಇರುತ್ತೆ ಆಲ್ಮೋಸ್ಟು. ಇದ್ರ ಬಗ್ಗೆ ಡೆಡಿಕೇಟೆಡಾಗಿ ಒಂದು ವೀಡಿಯೋ ಮಾಡ್ತೀನಿ. ಟೆಕ್ನಿಕಲ್ ಓನ್ಲಿ ಫಾರ್ JE ಅಂದರೆ ಟೆಕ್ನಿಕಲ್ ಸ್ಕಿಲ್ಲು ಅಂದರೆ typing speed, typing, basic computer skill ಎಲ್ಲ ಇರುತ್ತಲ್ಲ, ಅದು JE ಅಂದರೆ ಜೂನಿಯರ್ ಇಂಜಿನಿಯರಿಂಗ್ ಮಾತ್ರ ಅಪ್ಲೈ ಆಗುತ್ತೆ, ಮತ್ತು ಯಾವುದಕ್ಕೂ ಇರಲ್ಲ. Physical test only GD and CPO ಇವರಿಗೆ ಫಿಸಿಕಲ್ ಫಿಟ್ನೆಸ್ಸು ಇದ್ರ ಟೆಸ್ಟು ಇರುತ್ತೆ. ಇದಿಷ್ಟು ಮೇಜರಾಗಿ ಸಿಲೆಬಸ್ ಬಂದುಬಿಟ್ಟು SSC exam. Next thank you for watching. Next ಏನಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ತುಂಬ ನಿಮಗೆ ಬೆನಿಫಿಟ್ಸ್ ಇರೋವಂಥ ವೀಡಿಯೋ ಮಾಡ್ತೀನಿ. ಫಾರ್ CHS ಎಕ್ಸಾಮ್ಗೆ ಹೇಗೆ ಅಪ್ಲೈ ಮಾಡೋದು, ಅದಕ್ಕೆ ಏನು ಹೇಗೆ ಹೇಗೆ ಪ್ರಿಪೇರ್ ಆಗಬೇಕು, MTS ಆಗಿರ್ಬೋದು, ಎಲ್ಲದ್ರ ಬಗ್ಗೆಯೂ ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.